ಈಗ ಏನ್ ಮಾಡ?
इनको भी लो। मजे के लिए आप।
ಈ ಮೊದಲು ಒಂದು 2 ದಿನ ನೀವು ಹೋಗಿ ಬಂದು ಅರ್ಥ ಮಾಡಬೇಡ. ಏನು ನೀ ಅಂಡರ್ನಾಗ.
ನಾವು ಬಾಗಲಕೋಟೆಗೆ ಹೊಂಟಿದ್ದೇವ್ರಿ. ಬಸ್ ಎಲ್ಲ ಇವತ್ತು ಮುಷ್ಕರ ಇರೋದ್ರಿಂದ ಬಹಳ ಸಾರ್ವಜನಿಕರಿಗೆಲ್ಲ ತೊಂದರೆ ಆಗ್ಲಿಕ್ಕತ್ತದ. ಅದಕ್ಕ ಖಾಸಗಿ ಬಸ್ ಅದೆಲ್ಲ ಜಾಸ್ತಿ ಓಡಾಡ್ಲಿಕ್ಕತ್ತಾವ ಇವತ್ತ. ಆ ಬಸ್ನಿಂದ.
ನಿಮ್ಗೆ ಗೊತ್ತಿದ್ದಿಲ್ಲ ಏನ್ರಿ ಇವತ್ತು ಮುಷ್ಕರ ಐತೆ ಅಂತ?
ಇಲ್ಲ, ನಮ್ಗೆ ಗೊತ್ತಿದ್ದಿಲ್ರಿ. ಇಲ್ಲಿ ಬಂದ ಮೇಲೆ ಗೊತ್ತಾಗ್ಯದ್ರಿ.
ಈಗ ಹೆಂಗ್ ಹೋಗೋರು ನೀವು ಊರಿಗೆ?
ಈಗ ಅದೇ ಖಾಸಗಿ ಬಸ್ ಅದು ಎಲ್ಲ ಬರ್ಲಿಕ್ಕತ್ತಾವ್ರಿ. ಅದಕ್ಕೆ ಹೋಗ್ಬೇಕಂತ ವಿಚಾರ ಮಾಡ್ಲಿಕ್ಕತ್ತಾವ್ರಿ. ಆದ್ರ ಸಾರ್ವಜನಿಕ ತೊಂದರೆ ಬಹಳ ಆಗ್ಲಿಕ್ಕತ್ತಾವ್ರಿ.
KSRTC ಬೇಡಿಕೆ ಈಡೇರ್ಬೇಕಂತಿಲ್ಲ ಇಲ್ಲ ಅಂತ?
ಹಾ, ಈಡೇರ್ಬೇಕಲ್ರಿ ಅವ್ರದ್ದು. ಯಾಕಂದ್ರ ಅವರು ಅದ್ರ ಸಲಂದೆ ಸ್ಟ್ರೈಕ್ ಮಾಡ್ಲಿಕ್ಕತ್ತಾರ. ಅವ್ರದ್ದು ಏನದ ಈಡೇರ್ಬೇಕು ಬೇಡಿಕೆನೆ.
ಯಾಕೆ ಸರ್ಕಾರ ಸ್ಪಂದನೆ ಮಾಡ್ತಿಲ್ರಿ ಅವ್ರಿಗೆ?
ಈ ನಡವತ್ತದೇ CM ಎಲ್ಲ ನಡವತ್ ಹೇಳಿದ್ರಿ. ಎಲ್ಲ ಮೀಟಿಂಗ್ ಅದ್ ಮಾಡ್ಲಿಕ್ಕತ್ತಾರ ಅಂತೇಳಿ.
ಇದು ಗ್ಯಾರಂಟಿ ಯೋಜನೆ ಹೊಡೆದಿರ್ಬೇಕಂತೀರ?
ಹಾ, ಅದ್ರ ಸಲಂದೆ ಆಗ್ಯದ ಅನಸ್ತರಿ.
ಸರ್ಕಾರಿ ಖಜಾನೆ ಖಾಲಿ ಆಗುತ್ತೆ.
ಹಾ ರೀ, ಅದ್ರ ಸಲಂದೆ ಏನದ ಹೊಡೆದ್ ಬಿದ್ದದ ಅನಸ್ತರಿ ನಮಗಂತೂ.
ಅವಾಗ ಉಚಿತವಾಗಿ ಕೊಟ್ಟು ಅವತ್ತು ಹಿಡ್ಕೊಂಡೆ ಪ್ರಾಬ್ಲಮ್.
ಹಾ, ಆಗ್ಲಿಕ್ಕತ್ತಾರ. ಮಂಜುನಾಥ್ ಅಂತ.
ನಿವಾಸಿ ಎಲ್ಲಿ?
ಬಿಜಾಪುರ.
ಸರ?
ನಾವು ಹೊಸೂರಿಗೆ ಹೋಗ್ಬೇಕ್ರಿ, ಗಲಗಲಿ ಬಲಿ.
ಮತ್ತೆ ಬಸ್ ಬಂದಿಲ್ಲ ಅಂತ ನಿನ್ನೆ ಗೊತ್ತಿಲ್ಲ ನಿಮ್ಗೆ?
ಗೊತ್ತಿಲ್ರಿ, ಗೊತ್ತಿಲ್ಲಾರ್ಕಾಗೆ ಬಂದೀವ್ರಿ ಸರ್.
ಈಗ ಹೆಂಗ್ ಊರಿಗೆ?
ಏನ್ ನೋಡ್ಬೇಕ್ರಿ, ನೋಡ್ಕೇರಿ ಏನ್ ಹೋಗ್ಬೇಕು, ಮತ್ತೆ ಏನ್ ಮಾಡ್ಬೇಕ್ರಿ? ಯಾವ ಎಲ್ಲಿ ಹೋಗ್ಲಕ್ ಗಾಡಿನ ಇಲ್ರಿ, ಕೇಳಾಕತ್ತೀವ್ರಿ ನಾವು.
ಬಂದೀವ್ರಿ. ಬರಾಗ ಬಸ್ ಕರ್ಕೊಂಡ್ ಬಂದಾರ. ಈಗ ಇಲ್ಲಂದ್ರ ಅವ್ರಿಗೆ ಏನು ಪೇಮೆಂಟ್ ಜಾಸ್ತಿ ಮಾಡ್ತಾರೆ. ಸರ್ಕಾರ ಮಾಡ್ಬೇಕ್ರಿ ಈಗ. ಸರ್ಕಾರ ಮಾಡ್ಬೇಕು, ಜಲ್ದಿ ಮಾಡ್ಬೇಕ್ರಿ. ಈಗ ಎಲ್ಲೆಲ್ಲ ಹೋಗಿರ್ತಾರ, ಅದಕ್ಕ ಬಾಳ ತೊಂದ್ರೆ ಆಕೈತ್ರಿ. ಯಾರು ಗೊತ್ತಿದಾರೋ ಬಂದಿರ್ತಾರ್ರಿ. ಈಗ ಹೊಳ್ಳಿ ಹಂಗ ಹೋಗ್ಬೇಕ್ರಿ ಅವ್ರು? ಅದಕ್ರಿ ಈಗ ಜಲ್ದಿ ಮಾಡ್ಬೇಕ್ರಿ. ಜಲ್ದಿ ಮಾಡತ್ತ ಸರ್ಕಾರ ಹೇಳೋಣ್ರಿ.
ಯಾವ್ರಿಂದ ಬರ್ತೀರಿ?
ನಾವ್ ಕಾಕಡ್ಗಿಂದ ಬರ್ತೇವ್ರಿ.
ಈಗ ಹೆಂಗ್ ಬಂದ್ರಿ? ಬಸ್ಸಿಗೆ ಬಂದ್ರಿ?
ಬಸ್ಸಿಗೆ ಬಂದೇವ್ರಿ.
ಬೆಳಗ್ಗೆ ಚಲೋ ಇದ್ವು?
ಹಾ, ಬೆಳಿಗ್ಗೆ ಚಲೋ ಇದ್ರಿ. ಈಗ ಚಲೋ ಇಲ್ರಿ, ಈಗ ಬಂದ್ ಮಾಡ್ಯಾರ.
ಹೋಗೋತ್ ಹೆಂಗ್ ಮಾಡ್ತೀರಿ?
ಈಗ ಏನ್ ನೋಡ್ಬೇಕ್ರಿ, ನಡ್ಕೊತ ಹೋಗ್ಬೇಕ್ರಿ ಈಗ ಊರಿಗೆ.
ಯಾವ ಕಾಲೇಜ್?
ಗೌರ್ಮೆಂಟ್ ಕಾಲೇಜ್ ರೀ.
ಎಷ್ಟನೇ ಓದ್ತೀರಿ ನೀವು?
ಸೆಕೆಂಡ್ ಇಯರ್ ರೀ. ಹಾ ರೀ.
ಮತ್ ನಾಳೆ ಇದೇ ಆದ್ರೆ ಹೆಂಗ್ ಮಾಡೋದು ಮುಂದೆ?
ಅದೇ ಈಗ ಸರ್ಕಾರ ಒತ್ತಡ ಇಡ್ಬೇಕ್ರಿ, ಜಲ್ದಿ ಮಾಡತ್ತೆ.
ಸರ್ಕಾರ ಸಾರಿಗೆ ಇಲಾಖೆದ್ದು ಬೇಡಿಕೆ ಈಡೇರಿಸ್ಬೇಕು.
ಹಾ, ಈಡೇರ್ಸ್ಬೇಕ್ರಿ.
ಏನಿಲ್ರಿ, ಭಾಳ ತಗೊಂಡ್ ಬಂದಿದ್ದೇವ್ರ. ಮತ್ ಬಸ್ ಹರ್ಯಾಗ ಮುಂಜಾನೆ ಬಂದಾಗ ಬಂದಿದ್ದೇವ್ರ. ಈಗ ಹೋಗ್ಬೇಕಾದ್ರ ಅಲ್ಲಿ ಅಲ್ಲಿ ತಿರ್ಗಾಡಿ ಬಸ್ ಸ್ಟ್ಯಾಂಡ್ ಬಂದೇವಿ. ನಮ್ ಬಸ್ ಇಲ್ರಿ, ಮತ್ತೆ ಹೆಂಗ ಏನ್ ಮಾಡ ಬರೋದ್ನ್ಯಾಗ ಆಟೋ ನಮ್ಮ ಊರ್ದಿಂದ ತೋಟಗಳಿಂದ ಬಂದಿದ್ದೆ. ಅದ ಬಸ್ ಅದಾವತ್ತು ಬಂದ್.